ಎಚ್ ಎಸ್ ಆರ್ ಲೇಔಟ್ನಲ್ಲಿ ನಡೆದಿದ್ದ cyber ವಂಚನೆ ಪ್ರಕರಣದಲ್ಲಿ ಕೆಲ ಅಂಶಗಳು ಬಗದಷ್ಟು ಬಯಲಾಗ್ತಿದೆ. ಆರೋಪಿಗಳು ತಮ್ಮ ತಲೆ ಉಪಯೋಗಿಸಿ ಯಾವ ರೀತಿಯೆಲ್ಲ ಈ ಜಾಲವನ್ನ ನಡೆಸ್ತಿದ್ರು ಅಂತ ತನಿಖೆ ನಡೆಸಿದ ಪೊಲೀಸರಿಗೆ ಇದೀಗ ಫುಲ್ ಶಾಕ್ ಆಗಿದೆ. ಅಂತಹ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳು ಇದೀಗ ಹೊರಬಂದಿದ್ದು, ಅದೇ ಅದೇನು ಅನ್ನೋದನ್ನ ನಿಮಗಾಗಿ ನಾವು ಹೇಳ್ತೇವೆ. Check this out.
H S R ಲೇಔಟ್ನಲ್ಲಿ cyber ವಂಚನೆ ಮತ್ತು ತರಬೇತಿ ಪ್ರಕರಣ ದಿನದಿಂದ ದಿನಕ್ಕೆ ಇದೀಗ ಹೆಚ್ಚು ಸದ್ದು ಮಾಡುತ್ತಿದೆ. cyber ವಂಚನೆಯ ಬೃಹತ್ ಜಾಲದ ಹಿಂದೆ ಬಿದ್ದ ನಗರ ಪೊಲೀಸರಿಗೆ ಪ್ರತಿ ಕ್ಷಣವೂ ಚಾಲೆಂಜಿಂಗ್ ಆಗುತ್ತಿದ್ದು, ಜೊತೆಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಬರುತ್ತಿದೆ. ಪೂರ್ವ ವಲಯ ಜಂಟಿ ಪೊಲೀಸ್ ಆಯುಕ್ತ ರಮೇಶ್ ಬಾನುತ್ ನೇತೃತ್ವದಲ್ಲಿ ತನಿಖೆ ನಡೆಯುತ್ತಿದ್ದು, ಹಲವು ತಂಡಗಳನ್ನ ರಚನೆ ಮಾಡಿ ತನಿಖೆ ನಡೆಸುತ್ತಿದ್ದಾರೆ. ಬಂಧನವಾಗಿರೋ ಹದಿನಾರು ಜನರಲ್ಲಿ ನಾಲ್ಕು ಜನರನ್ನ ಕಸ್ಟಡಿಗೆ ಪಡೆದುಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡೆಯುತ್ತಿದ್ದಾರೆ. ವಂಚನೆ ಪ್ರಕರಣದ ಬೆನ್ನತ್ತಿ ಮುಂಬೈಗೆ ಹೋಗಿರುವ ತನಿಖಾ ತಂಡ ಒಂದು ಕಡೆ ಆದರೆ ಇನ್ನೊಂದೆಡೆ ಬಂಧಿತರು ಮತ್ತು ವಶಕ್ಕೆ ಪಡೆದ ಸಾಕ್ಷಿಗಳ ವಿಚಾರಣೆ ಪರಿಶೀಲನೆ ಮಾಡಲಾಗುತ್ತಿದೆ. ಮಹಾರಾಷ್ಟ್ರ, ಮೇಘಾಲಯ, ಗುಜರಾತ್, ಪಶ್ಚಿಮ ಬಂಗಾಳ, ಒರಿಸ್ಸಾ ಮತ್ತು ಮಧ್ಯಪ್ರದೇಶ ರಾಜ್ಯಗಳ ಆರೋಪಿಗಳನ್ನು ಬಂಧಿಸಲಾಗಿದೆ.
ಇವರು ಹದಿನಾರು ಜನ ಅವರು ಒಂದು ಕಾಲ್ ಸೆಂಟರ್ಲಿ ಕೆಲಸ ಮಾಡ್ತಿದ್ರು. ಕಾಲ್ ಸೆಂಟರ್ದು ಆಫೀಸ್ ಇದೆ H S R police station ವ್ಯಾಪ್ತಿಯಲ್ಲಿ. ಆ ಕಾಲ್ ಸೆಂಟರ್ದು ಯಾವುದು ಬೋರ್ಡ್ ಇಲ್ಲ, ಹೆಸ್ ಇದು ನೇಮ್ ನೇಮ್ ಪ್ಲೇಟ್ ಏನು ಯಾವುದೂ ಇಲ್ಲ. ಅದೇ ಸೈ ಸೈಬಿಟ್ಸ್ ಅಂತ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ಅವರು ಎಂಪ್ಲಾಯೀಸ್ ಅವ್ರು ಕೆಲಸ ಮಾಡ್ತಿದ್ರು. ಇದರಲ್ಲಿ ಫಸ್ಟ್ ಫಸ್ಟ್ ಮತ್ತು ಸೆಕೆಂಡ್ ಫ್ಲೋರ್ ಅಲ್ಲಿ ಆಫೀಸ್ ಅವ್ರದ್ದು ಇತ್ತು. ಡೈಲಿ ಸಾಯಂಕಾಲ ಅವರು ಎಲ್ಲ ಎಂಪ್ಲಾಯೀಸ್ ಅವ್ರು ಬಂದು ಆ ಮೇನ್ ಗೇಟ್ ಅದು ಆಮೇಲೆ ಬಂದ್ ಆಗ್ತಿತ್ತು. ಊಟ ಮತ್ತು ಎಲ್ಲ ವ್ಯವಸ್ಥೆ ಅಲ್ಲೇ ಇತ್ತು ಅವ್ರದ್ದು. ಆ್ಯಂಡ್ ಬೆಳಿಗ್ಗೆ ತನಕ ಅವರು ಕೆಲಸ ಮಾಡ್ತಿದ್ರು.
ಈ ಹಿನ್ನೆಲೆ ಹಲವು ರಾಜ್ಯಗಳಲ್ಲಿ ಇವರ ಜಾಲ ವಿಸ್ತರಿಸಿರುವ ಶಂಕೆಯೂ ವ್ಯಕ್ತವಾಗಿದೆ. ಸದ್ಯ ಮುಂಬೈಗೆ ತೆರಳಿರೋ ಆಗ್ನೇಯ ವಿಭಾಗ ಪೊಲೀಸರ ಒಂದು ತಂಡ ಇಡೀ ಪ್ರಕರಣದ ಕಿಂಗ್ ಪಿನ್ಗಳಿಗಾಗಿ ಹುಡುಕಾಟ ಮುಂದುವರಿಸಿದ್ದಾರೆ. ಸೈಬಿಟ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಎನ್ನುವುದು ಒಂದು ರಿಜಿಸ್ಟರ್ಡ್ ಸಂಸ್ಥೆ. ಮಹಿಪಾಲ್ ಬೋಚ್ಲೆ ಎಂಬಾತನ ಹೆಸರಿನಲ್ಲಿ ರಿಜಿಸ್ಟರ್ ಆಗಿದೆ. ಮಹಿಪಾಲ್ ಮತ್ತು ಎಂ ವಿನಯ್ ಕುಮಾರ್ ಇಬ್ಬರು ಜಂಟಿ ನಿರ್ದೇಶಕರಾಗಿದ್ದು, ಅಖಿಲೇಶ್ ಎಂಬಾತ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ ಎಂದು ಗೊತ್ತಾಗಿದೆ. ಬಹುತೇಕ ಇವರೆಲ್ಲರೂ ತಲೆಮರೆಸಿಕೊಂಡಿದ್ದು ಪೊಲೀಸರು ತಲಾಶ್ ಮುಂದುವರಿಸಿದ್ದಾರೆ. H S R layout twenty seventh main road two six one four ಬಿಲ್ಡಿಂಗ್ನಲ್ಲಿ B P O ಆಫೀಸ್ನಲ್ಲಿ ವಂಚನೆಗೆ ಸ್ಕೆಚ್ ಹಾಕಲಾಗ್ತಿತ್ತು. ಸುಬ್ರಮಣಿ ಎನ್ನುವವರಿಗೆ ಸೇರಿದ ಕಟ್ಟಡದಲ್ಲಿ ಇರುವ ಆಫೀಸ್ ಎನ್ನಲಾಗಿದೆ. ಅಗ್ರಿಮೆಂಟ್ ವಿಚಾರವಾಗಿ ಪೊಲೀಸರಿಗೆ ಸಾಕಷ್ಟು ಅನುಮಾನ ವ್ಯಕ್ತವಾಗುತ್ತಿದೆ. ಈ ಹಿನ್ನೆಲೆ ಆಫೀಸ್ ಇದ್ದ ಕಟ್ಟಡದ ಮಾಲೀಕರಿಗಾಗಿ ಪೊಲೀಸರು ಹುಡುಕಾಡುತ್ತಿದ್ದಾರೆ.
ಒಂದು ಡಿಜಿಟಲ್ ಅರೆಸ್ಟ್ದು ಆ, ಒಂದು ಪ್ರಕರಣ ಇದೆ. ಆದರೆ ಇದು ರಿವರ್ಸ್ ನಾವು ಹೇಳ್ಬೋದು. ಇಲ್ಲಿಂದ ಕೂತ್ಕೊಂಡು ಯು ಎಸ್, ಕೆನಡಾ ಮತ್ತು ಇನ್ನಿತರ ಬೇರೆ ಬೇರೆ ಕಂಟ್ರೀಸ್ ಪ್ರಜೆಯವ್ರಿಗೆ ಅವರು ಡಿಜಿಟಲ್ ಅರೆಸ್ಟಲ್ಲಿ, cyber ಫ್ರಾಡಲ್ಲಿ ಶಾಮೀಲಾಗಿದ್ರು. ಸಂಬಂಧಪಟ್ಟ ನಮ್ಗೆ ಕೆಲವು ಡಾಕ್ಯುಮೆಂಟ್ಸ್ ಸಿಕ್ಕಿದೆ. ಆ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ನಾವು ಇನ್ನೂ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಎರಡು ಮನೆ ಕೂಡ ರೇಡ್ ಆಗಿದೆ. ಆ ರೇಡ್ ಮನೆಯಲ್ಲಿ ಪಿ ಜಿ ಪಿ ಜಿ ಆಗಿ ಅವರು ಇಟ್ಕೊಂಡಿದ್ರು, ಪಿ ಜಿ ಆಗಿ. ಇದು ನೋಡಿ, ಇದು ಏನೋ ಡಿಸ್ಪ್ಲೇಲಿ ಇದೆ, ಅದು ಅವ್ರದ್ದು ಆಫೀಸ್ ಪ್ರೆಮಿಸಸ್ ಇದೆ. ಯಾವುದು ಅದರಲ್ಲಿ ಹೆಸರು ಇಲ್ಲ. ಆ, ಮೇಲೆದು ಎಲ್ಲ ಗ್ರೌಂಡ್ ಫ್ಲೋರ್ ಇಲ್ಲ, ಮೇಲೆದು. ಆಮೇಲೆ ಅಲ್ಲಿ ನಾವು ಸುಮಾರು monitor, C P use, keyboards ಮತ್ತು ಬೇರೆ ಬೇರೆ ಇಕ್ವಿಪ್ಮೆಂಟ್ಸ್ ನಾವು ರಿಕವರಿ ಮಾಡಿದ್ದೀವಿ. ಅಲ್ಲಿ ಇಪ್ಪತ್ತೈದಕ್ಕಿಂತ ಇಪ್ಪತ್ತೈದು ಮೊಬೈಲ್ ಫೋನ್ಸ್ ಕೂಡ ಇದೆ.
ಇದೀಗ ಪೊಲೀಸರು ಸಹ ಅನೇಕ ವಿಚಾರಗಳ ಹಿಂದೆ ಬಿದ್ದಿದ್ದಾರೆ. ಹಣದ ವ್ಯವಹಾರ ಸಹ ಕೋಟಿಗಟ್ಟಲೆ ನಡೆದಿದೆ ಎಂದು ಅಂದಾಜಿಸಲಾಗಿದ್ದು, ಹಣವನ್ನೆಲ್ಲ ಯಾರ ಅಕೌಂಟ್ಗಳಿಗೆ ಕಳಿಸಲಾಗುತ್ತಿತ್ತು ಎಂದು ಪೊಲೀಸರು ತನಿಖೆಗೆ ಮುಂದಾಗಿದ್ದಾರೆ. ಒಟ್ನಲ್ಲಿ ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗುತ್ತಿದೆ. Ajay Kumar, crime bureau, Guarantee News, Bengaluru.